ಅಮ್ಮ, ನಾನು ಛಲ ಬೀರು ಬರ್ತೀನಿ. ಬಹುದೇ ಹರಿ ನಿನ್ನ ಚರಣಗಳ ತೊರೆದು ಜೀವಿಸಬಹುದೇ, ಹರಿ ನಿನ್ನ ಚರಣಗಳ. ತಂದೆ ತಾಯಿಯ ಬಿಟ್ಟು ತಪವ ಮಂದುಗಳ ಬಿಡಲು ಬಹುದು, ರಾಯತ ಮುನಿದರೆ ರಾಜ್ಯವನೇ ಬಿಡಬಹುದು. ರಾಯತ ಪಿತ ನಿನ್ನ ಅಡಿಗೆ ಬಿಡಲಾಗದು, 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 ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ. ನೇನೆ ಮುರಹರ ಕಣ್ಣಿಗೆ ಕಾಣುವನೇನೆ, ಮುರಹರ ಕಣ್ಣಿಗೆ. ಗೋವರ್ಧನಗಿರಿ ಹೃದಯದಿ ಚಿಗುರಿದ, ಗೋವರ್ಧನಗಿರಿ ಹೃದಯದಿ ಚಿಗುರಿದ ಕೋಮಲ ತರುಲತೆ ಕರೆಯುತ್ತಿದೆ, ಕೋಮಲ ತರುಲತೆ ಮೊರೆಯುತ್ತಿದೆ. ಕಾಣುವನೇನೆ ಮುರಹರ ಕಣ್ಣಿಗೆ, ಕಾಣುವನೇನೆ ಮುರಹರ ಕಣ್ಣಿಗೆ, ಕಾಣುವನೇನೆ, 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 ಕಾಣುವನೇನೆ. ಅಳುವ ಸೂರ್ಯನ ಕಡೆಗೆ ನಮ್ಮ ದಾರಿ ಬರಿ ಚಂದ್ರನವರೆಗೆ. ಹೂವು ಹೊರಳುವ ಸೂರ್ಯನ ಕಡೆಗೆ ನಮ್ಮ ದಾರಿ ಬರಿ ಚಂದ್ರನವರೆಗೆ. ಇರುಳಿನ ಒಡಲಿಗೆ ದೂರದ ಕಡಲಿಗೆ, ಇರುಳಿನ ಒಡಲಿಗೆ ದೂರದ ಕಡಲಿಗೆ ಮುಳುಗಿದಂತೆ ದಿನ ಬೆಳಗಿದಂತೆ ಹೊರಬರುವ ಕೂಸಿನ ಹಾಗೆ. ಹೂವು ಹೊರಳುವ ಸೂರ್ಯನ ಕಡೆಗೆ ನಮ್ಮ ದಾರಿ ಬರಿ ಚಂದ್ರನವರೆಗೆ. ಗಿಡದಿಂದುದುರುವ ಎಲೆಗಳಿಗೂ ಮೊದ ಚಿಗುರುವಾಗಲೂ ಒಂದೇ ಹದ. ಗಿಡದಿಂದುದುರುವ ಎಲೆಗಳಿಗೂ ಮೊದ ಚಿಗುರುವಾಗಲೂ ಒಂದೇ ಹದ. ನೀಲದ ಒಡಲಿನೊಳಗೇನು ನಡೆವುದು ಎಲ್ಲಿ ಕುಳಿತಿಹನು ಕಲಾವಿದ.
ಹೂವು ಅರಳುವ ಸೂರ್ಯನ ಕಡೆಗೆ, ನಮ್ಮ ದಾರಿ ಬರಿ ಚಂದ್ರನವರೆಗೆ, ನಮ್ಮ ದಾರಿ ಬರಿ ಚಂದ್ರನವರೆಗೆ, ನಮ್ಮ ದಾರಿ ಬರಿ ಚಂದ್ರನವರೆಗೆ.